ನಮಸ್ಕಾರ, ನಾನು Doctor Deepu Changappa, consultant pulmonologist. ಇವತ್ತು ನಾವು ಡಯಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ನಾವು ಬಹಳಷ್ಟು ಸಲ ಕೇಳಿರ್ತೀವಿ, ನಮ್ಮ ಮನೆಯವ್ರಿಗೆ ಯಾರಿಗೋ ಡಯಾಲಿಸಿಸ್ ಆಗ್ತಿದೆ, ನಮ್ಮ ಫ್ರೆಂಡ್ಸಿಗೆ ಡಯಾಲಿಸಿಸ್ ಆಗ್ತಾಯಿದೆ, I C U ಅಲ್ಲಿದ್ದಾರೆ, ಡಯಾಲಿಸಿಸ್ ನಡೀತಿದೆ ಅಂತ. ಬಟ್ ಈ ಡಯಾಲಿಸಿಸ್ ಅಂದರೆ ಏನು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಕಿಡ್ನಿಗಳು ನಮ್ಮ ಶರೀರದಲ್ಲಿರೋ ವೇಸ್ಟನ್ನು ಹೊರಗಡೆ ಹಾಕ್ತಾ ಇರ್ತವೆ. ನಮ್ಮ ಶರೀರದಲ್ಲಿರೋ ಬ್ಲಡ್ಡೆಲ್ಲ ಹೋಗಿ ನಮ್ಮ ಕಿಡ್ನಿಗೆ ತಲುಪುತ್ತೆ. ಕಿಡ್ನಿಯಲ್ಲಿ ಒಂಥರ ಫಿಲ್ಟ್ರೇಷನ್ ಸಿಸ್ಟಮ್ ಇರುತ್ತೆ. ಆ ಫಿಲ್ಟ್ರೇಷನ್ ಸಿಸ್ಟಮ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಶರೀರದಲ್ಲಿ ಏನೇನು ಕಲ್ಮಶಗಳಿರುತ್ತೆ, ಎಕ್ಸ್ಟ್ರಾ ಎಲೆಕ್ಟ್ರೋಲೈಟ್ಸ್ ಏನಿರುತ್ತೆ, ಎಕ್ಸ್ಟ್ರಾ ವಾಟರ್ ಏನಿರುತ್ತೆ, ಅದನ್ನೆಲ್ಲ ಫಿಲ್ಟ್ರ್ ಮಾಡಿ ಕೆಳಗಡೆ ಬಂದು ನಮ್ಮ ಯೂರಿನರಿ ಬ್ಲ್ಯಾಡ್ರಲ್ಲಿ ಕೂತ್ಕೊಳ್ಳುತ್ತೆ. ಅಲ್ಲಿಂದ ನಾವು ಯೂರಿನ್ ಪಾಸ್ ಮಾಡಿ ಹೊರಗಡೆ ತೆಗಿತೀವಿ. ಯಾವಾಗ ಕಿಡ್ನಿ ಅದರ ಕೆಲಸನ ಮಾಡಲಿಕ್ಕಾಗೋದಿಲ್ವೋ ಆ ಟೈಮಲ್ಲಿ ನಾವು ಆರ್ಟಿಫಿಷಿಯಲ್ ಆಗಿ ಆ ಫಿಲ್ಟ್ರೇಷನ್ ಪ್ರೊಸೆಸ್ನ ಮಾಡಬೇಕಾಗತ್ತೆ. ಇದನ್ನ ನಾವು ಡಯಾಲಿಸಿಸ್ ಅಂತ ಕರಿತೀವಿ. ಸೊ ಈ ಡಯಾಲಿಸಿಸ್ ಮಾಡಲಿಕ್ಕೆ ಬಹಳಷ್ಟು ಥರದ ವಿಧಾನಗಳಿದೆ. ಒಂದು ನಾವು ಹಿಮೋಡಯಾಲಿಸಿಸ್ ಅಂತ ಹೇಳ್ತೀವಿ. ಹಿಮೋಡಯಾಲಿಸಿಸ್ ಮಷಿನ್ ಯೂಸ್ ಮಾಡಿ ಮಾಡುವಂಥದ್ದು. ಎರಡನೇದು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಹೇಳ್ತೀವಿ. ಪೆರಿಟೋನಿಯಲ್ ಡಯಾಲಿಸಿಸಲ್ಲಿ ಮಷಿನ್ ಯೂಸ್ ಮಾಡೋದಿಲ್ಲ, ಆದರೆ ನಮ್ಮ ಹೊಟ್ಟೆ ಒಳಗಡೆ ಒಂದು ಸ್ಪೆಷಲ್ ಥರದ ಲಿಕ್ವಿಡ್ ಹಾಕಿ ಅದು ನಮ್ಮ ಶರೀರದಲ್ಲಿರೋ ಕಲ್ಮಶಗಳನ್ನೆಲ್ಲ ಹಿಡಿದಿಟ್ಕೊಳ್ಳುತ್ತೆ. ಅದರಿಂದ ಆಮೇಲೆ ಆ ಲಿಕ್ವಿಡ್ನ ಹೊರತೆಗೆಯಲಾಗುತ್ತೆ, ಮತ್ತು ಲಿಕ್ವಿಡ್ನ ಹೊಟ್ಟೆ ಒಳಗೆ ರೀಫಿಲ್ ಮಾಡಲಾಗುತ್ತೆ. ಡಯಾಲಿಸಿಸ್ ಏನಕ್ಕೆ ಮಾಡಲಾಗುತ್ತೆ? ಡಯಾಲಿಸಿಸ್ ನಾನು ಹೇಳ್ದಂಗೆ ಕಿಡ್ನಿ ಫೇಲ್ ಆದಾಗ ಮಾಡುವಂಥದ್ದು. ಕಿಡ್ನಿ ಫೇಲ್ಯೂರ್ ಎರಡು ಥರ ಆಗ್ಬೋದು. ಒಂದು acute kidney failure, second one is chronic kidney failure. So ಈ ಡಯಾಲಿಸಿಸ್ ಮಾಡಲಿಕ್ಕೆ ಇಂಡಿಕೇಷನ್ಸ್ ಏನು? ನಾನು ಹೇಳ್ದಂಗೆ ಅಕ್ಯೂಟ್ ಮತ್ತು ಕ್ರಾನಿಕ್ ಇಂಡಿಕೇಷನ್ಸ್ ಅಂತ ಇರುತ್ತೆ. ಫಸ್ಟ್ ಒನ್ನು ಅಕ್ಯೂಟ್ ಪಾಯ್ಸನಿಂಗ್, ಯಾವುದಾದ್ರು ಮೆಡಿಸಿನಿಂದ ಪಾಯ್ಸನ್ ಆಗಿರ್ಬೋದು, ಇಲ್ಲ ಮೆಡಿಸಿನ್ ಓವರ್ಡೋಸಿಂದ ಪಾಯ್ಸನ್ ಆಗಿರ್ಬೋದು, ಬೇರೆ ಕೆಮಿಕಲ್ಸ್ ಪಾಯ್ಸನ್ ತಗೊಂಡು ಪಾಯ್ಸನಿಂಗ್ ಆಗಿರ್ಬೋದು, ಆ ಟೈಮಲ್ಲಿ ಡಯಾಲಿಸಿಸ್ ಮಾಡಲಾಗುತ್ತೆ. ಮತ್ತು ಅಕ್ಯೂಟ್ ಕಿಡ್ನಿ ಫೇಲ್ಯೂರ್, ಕೆಲವೊಂದು ಸಲ ಕಿಡ್ನಿ ಕೆಲಸ ಮಾಡೋದು ನಿಲ್ಲಿಸ್ಬಿಡುತ್ತೆ, ಆ ಟೈಮಲ್ಲಿ ಮಾಡಬೇಕಾಗುತ್ತೆ. ಮತ್ತು ಸಿವಿಯರ್ ಎಡಿಮಾ, ಶರೀರದಲ್ಲಿ ನೀರು ತುಂಬಿಕೊಂಡಿರುತ್ತೆ, ನಾವು ಏನೇ ಮೆಡಿಕಲ್ ಮ್ಯಾನೇಜ್ಮೆಂಟ್ ಮಾಡಿದ್ರೂ ಕಡಿಮೆ ಆಗ್ತಾ ಇರೋದಿಲ್ಲ, ಆ ಟೈಮಲ್ಲಿ ನಿಮಗೆ ಡಯಾಲಿಸಿಸ್ ಮಾಡಬೇಕಾಗುತ್ತೆ. ಮತ್ತು ಕ್ರಾನಿಕ್ ಇಂಡಿಕೇಷನ್ಸ್ ಅಂದರೆ ಲೈಫ್ ಲಾಂಗ್ ಬೇಕಾಗಿರುವಂಥದ್ದು ಒಂದು ಕ್ರಾನಿಕ್ ರೀನಲ್ ಫೇಲ್ಯೂರ್, ಅಂದರೆ ಕಿಡ್ನಿ ಕರೆಕ್ಟಾಗಿ ಕೆಲಸನೇ ಮಾಡ್ತಿಲ್ಲ, ಸ್ಟೇಜ್ ಫೈವ್ ಡಿಸೀಸ್ಗೆ ಹೋಗ್ಬಿಟ್ಟಿದೆ. ಮತ್ತು ಹೆಪ್ಯಾಟಿಕ್ ಕೋಮಾ, ಲಿವರ್ ಪ್ರಾಬ್ಲಮಿಂದ ಮನುಷ್ಯನ ಪ್ರಜ್ಞೆ ಇರೋದಿಲ್ಲ, ಆ ಟೈಮಲ್ಲಿ ಕೂಡ ನಾವು ಡಯಾಲಿಸಿಸ್ ಮಾಡಬೇಕಾಗತ್ತೆ. ಮೂರನೇದು ಮೆಟಬಾಲಿಕ್ ಆ್ಯಸಿಡೋಸಿಸ್, ಅಂದರೆ ಶರೀರದಲ್ಲಿ ಆ್ಯಸಿಡ್ ಕೂರ್ತಾ ಇರುತ್ತೆ, ಆ ಟೈಮಲ್ಲಿ ಕೂಡ ಡಯಾಲಿಸಿಸ್ ಮಾಡಬೇಕಾಗತ್ತೆ. ಮತ್ತು ನಮ್ಮ ಶರೀರದಲ್ಲಿ ಹೈಪರ್ ಕೆಲೆ ಕೆಲಿಮಿಯಾ ಅಂತ ಹೇಳ್ತೀವಿ, ಅಂದರೆ ಪೊಟ್ಯಾಷಿಯಂ ಅಂಶ ಜಾಸ್ತಿ ಆದಾಗ ಕೂಡ ಡಯಾಲಿಸಿಸ್ ಮಾಡಬೇಕಾಗತ್ತೆ. ಇಂಡಿಕೇಷನ್ ಆಯಿತು. ಕೆಲವೊಂದು ಕಂಡೀಷನಲ್ಲಿ ಪೇಷಂಟಿಗೆ ಡಯಾಲಿಸಿಸ್ ಬೇಕಾದರೂ ನಮಗೆ ಡಯಾಲಿಸಿಸ್ ಮಾಡಲಿಕ್ಕಾಗೋದಿಲ್ಲ. ಯಾವ ಕಂಡೀಷನ್ಸು? ಕೆಲವೊಂದು ಸಲ ನಮಗೆ ವ್ಯಾಸ್ಕುಲರ್ ಆ್ಯಕ್ಸೆಸ್ ಸಿಗೋದಿಲ್ಲ, ಅಂದರೆ ಬ್ಲಡ್ ವೆಸಲ್ಸ್ಗೆ ಸೂಜಿ ಚುಚ್ಚಿ ಅಲ್ಲಿಂದ ಬ್ಲಡ್ ತೆಗಿಲಿಕ್ಕೆ ಆಗೋದಿಲ್ಲ, ಆ ಟೈಮಲ್ಲಿ ಕೂಡ ಡಯಾಲಿಸಿಸ್ ಮಾಡಲಿಕ್ಕಾಗೋದಿಲ್ಲ. ಮತ್ತು ಶರೀರದಲ್ಲಿ ಫುಲ್ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ನಾವು ಹೆಮರೇಜಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಅದರಲ್ಲಿ ಕೂಡ ಮಾಡಲಿಕ್ಕಾಗಲ್ಲ. Uncontrolled hypertension, B P ಕಂಟ್ರೋಲೇ ಆಗಲ್ಲ, ಆ ಟೈಮಲ್ಲಿ ಕೂಡ ಡಯಾಲಿಸಿಸ್ ಮಾಡಲಿಕ್ಕಾಗೋದಿಲ್ಲ. ಮತ್ತು ತುಂಬ ಓಲ್ಡ್ ಏಜ್, ತುಂಬ ವಯಸ್ಸಾಗಿರೋ ಪೇಷಂಟ್ಸ್ಗೂ ನಮಗೆ ಡಯಾಲಿಸಿಸ್ ಮಾಡಲಿಕ್ಕಾಗಲ್ಲ. ಕೆಲವೊಬ್ಬರಿಗೆ ನಾವು ಕೊಡೋ ಟ್ರೀಟ್ಮೆಂಟ್ ಡಯಾಲಿಸಿಸ್ ಜೊತೆ ಕೋಪ್ ಮಾಡಲಿಕ್ಕಾಗೋದಿಲ್ಲ, ಅಂಥವ್ರು ಕೂಡ ನಾವು ಈ ಡಯಾಲಿಸಿಸ್ ಮಾಡಲಿಕ್ಕಾಗೋದಿಲ್ಲ. ಮತ್ತು ಕೊಯ್ಗುಲೋಪತಿ ಅಂತ ಹೇಳ್ತೀವಿ, ಅಂದರೆ ರಕ್ತ ಹೆಪ್ಪುಗಟ್ಟೋದಿಲ್ಲ, ಅಂಥವ್ರು ಕೂಡ ಡಯಾಲಿಸಿಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಮತ್ತು ಕೆಲವೊಬ್ಬರಿಗೆ ಪ್ರೊಸೀಜರೇ ಇನಿಷಿಯೇಟ್ ಮಾಡಲಿಕ್ಕಾಗಲ್ಲ. ಇನಿಷಿಯೇಟ್ ಮಾಡಲಿಕ್ಕೆ ಹೋದರೆ ಹಾರ್ಟ್ ಸಮಸ್ಯೆ ಆಗಿ ಅರಿದ್ಮ್ಯಾಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಥವ್ರು ಕೂಡ ನಾವು ಈ ಡಯಾಲಿಸಿಸ್ ಪ್ರೊಸೀಜರ್ನ ಮಾಡಲಿಕ್ಕಾಗೋದಿಲ್ಲ. ಸೊ ಈ ಡಯಾಲಿಸಿಸ್ ಮಾಡಲಿಕ್ಕೆ ನಮಗೆ ಒಂದು ಡಯಾಲಿಸಿಸ್ ಮಷಿನ್ ಬೇಕಾಗುತ್ತೆ. ಸೊ ಆ ಡಯಾಲಿಸಿಸ್ ಮಷಿನನ್ನು ನಾವು ಹಿಮೋಡಯಾಲಿಸಿಸ್ ಅಪಾರೇಟಸ್ ಅಂತ ಹೇಳ್ತೀವಿ. ಇದರಲ್ಲಿ ಮೂರು ಪಾರ್ಟ್ಸ್ ಇರುತ್ತೆ. ಒಂದು ಡಯಲೈಸರ್ ಅಂತ ಹೇಳ್ತೀವಿ, ಇದು ನಮ್ಮ ಬ್ಲಡ್ಡನ್ನು ಫಿಲ್ಟರ್ ಫಿಲ್ಟರ್ ಮಾಡುವಂಥದ್ದು. ಎರಡನೇದು ಡಯಲೈಸೇಟ್. ಫಿಲ್ಟರ್ ಮಾಡಿದಾಗ ಏನು ಕೆಮಿಕಲ್ಸ್ ಆ ಡಯಲೈಸರ್ ಥ್ರೂ ಬರುತ್ತೆ ಅದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬೇಕಾಗಿರುವಂಥದ್ದು. ಮೂರನೇದು ಬ್ಲಡ್ ಡೆಲಿವರಿ ಟ್ಯೂಬಿಂಗ್ಸ್ ಅಂತ ಹೇಳ್ತೀವಿ, ಅಂದರೆ ನಮ್ಮ ಶರೀರದಿಂದ ರಕ್ತ ತೊಗೊಂಡೋಗಿ ಮಷಿನಿಗೆ ಕಳಿಸೋದು, ಅಲ್ಲಿಂದ ರಕ್ತ ಏನು ಬರುತ್ತೆ ಅದನ್ನ ನಮ್ಮ ಶರೀರಕ್ಕೆ ತಲುಪಿಸುವಂಥದ್ದು. ಸೊ ಈ ಮೂರು ಅಪರೇಟಸ್ನ ಯೂಸ್ ಮಾಡಿ ನಾವು ಹಿಮೋಡಯಾಲಿಸಿಸ್ ಪೇಷಂಟ್ಸಿಗೆ ಮಾಡ್ತೀವಿ. ಸೊ ನಾನು ಹೇಳ್ದಂಗೆ ಡಯಾಲಿಸಿಸ್ ಮಷಿನ್ನು ಬ್ಲಡ್ ಬಂದ ಮೇಲೆ ಅದು ಡಯಾಲಿಸಿಸ್ ಮಾಡಿಬಿಟ್ಟು ವಾಪಸ್ ಕೊಡುತ್ತೆ. ಬ್ಲಡ್ ಅಲ್ಲಿಗೆ ಹೋಗಲಿಕ್ಕೆ ನಾವು ಕೆಲವೊಂದು ಸರ್ಕ್ಯುಲೇಟರಿ ಆ್ಯಕ್ಸಸನ್ನು ಕೊಡಬೇಕಾಗತ್ತೆ. ಅದಕ್ಕೆ ಏನು ಮಾಡ್ಬೋದು, ಒಂದು ಎ ವಿ ಫಿಸ್ಟುಲಾ ಅಂತ ಕ್ರಿಯೇಟ್ ಮಾಡ್ತೀವಿ. ಅಂತ ಹೇಳಿದ್ರೆ ನಮ್ಮದು ಆರ್ಟ್ರಿ ಒಳ್ಳೆಯ ರಕ್ತ ಬರುವಂಥದ್ದು, ಕೆಟ್ಟ ರಕ್ತ ಹೋಗುವಂಥ ಜಾಗದಲ್ಲಿ ಒಂದು ಕಮ್ಯುನಿಕೇಷನ್ ಮಾಡ್ತೀವಿ. ಅದನ್ನ ನಾವು ಎ ವಿ ಫಿಸ್ಟುಲಾ ಅಂತ ಮಾಡ್ತೀವಿ. ಯಾವ ಪೇಷಂಟು ಈ ಎ ವಿ ಫಿಸ್ಟುಲಕ್ಕೆ ಫಿಟ್ ಇರೋದಿಲ್ವೋ ಅವ್ರಿಗೆ ನಾವು ಆರ್ಟ್ರಿಯೋವಿನಸ್ ಗ್ರಾಫ್ಟ್ ಅಂತ ಮಾಡ್ತೀವಿ. ಮತ್ತು ಕೆಲವೊಬ್ಬರಿಗೆ ಬರೀ ಸ್ವಲ್ಪ ದಿನದವರೆಗೆ ಡಯಾಲಿಸಿಸ್ ಬೇಕಾಗಿದ್ದರೆ ಕುತ್ತಿಗೆಗೆ ಒಂದು ಲೈನ್ ಹಾಕ್ತೀವಿ, ಅದನ್ನ ನಾವು ಸೆಂಟ್ರಲ್ ಲೈನ್ ಅಂತ ಹೇಳ್ತೀವಿ. ಸೊ ಈ ಸೆಂಟ್ರಲ್ ಲೈನ್ ಯೂಸ್ ಮಾಡಿಕೊಂಡು ಕೂಡ ನಾವು ಕೆಲವೊಬ್ಬರಿಗೆ ಡಯಾಲಿಸಿಸ್ ಮಾಡ್ತೀವಿ. ಪ್ರತಿ ಸಲ ಡಯಾಲಿಸಿಸ್ ಮಾಡಿದಾಗ ನಾಲ್ಕು ಗಂಟೆಯಷ್ಟು ಟೈಮ್ನ ಸ್ಪೆಂಡ್ ಮಾಡಬೇಕಾಗುತ್ತೆ. ಯೂಶ್ವಲಿ ವಾರಕ್ಕೆ ಮೂರು ಸಲ ಡಯಾಲಿಸಿಸ್ ಮಾಡುವಂಥದ್ದು. ಕಾಯಿಲೆ ಮುಂದುವರಿತಾ ಇದ್ದಂಗೆ ನಾವು ಡಯಾಲಿಸಿಸ್ ಫ್ರೀಕ್ವೆನ್ಸಿನ ಕೂಡ ಕೆಲವೊಂದು ಸಲ ಜಾಸ್ತಿ ಮಾಡಬೇಕಾಗತ್ತೆ. ಸೊ ಈ ಡಯಾಲಿಸಿಸ್ ಮಾಡಲಿಕ್ಕೆ ಮುಂಚೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬ್ಲಡ್ ಥಿನ್ನರ್ ಅಂತ ಕೊಡ್ತಾರೆ. ಸೊ ಅದನ್ನ ನಾವು ಹೆಪಾರಿನ್ ಅಂತ ಹೇಳ್ತೀವಿ. ಅದು ನಮ್ಮ ಮಷಿನ್ಗೆ ಹೋಗೋ ಬ್ಲಡ್ ಏನು ಹೋಗುತ್ತೆ, ಬ್ಲಡ್ ಆ ಮಷಿನಲ್ಲಿ ಕ್ಲಾಟ್ ಆಗೋದನ್ನ ತಡೆಯುತ್ತೆ. ಸೊ ಡಯಾಲಿಸಿಸ್ ಮಾಡುವಾಗ ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಗ್ಬೋದು. ಅದೇನು, ನಾವು ಹೆಪಾರಿನ್ ಅಂತ ಹೇಳಿದ್ನಲ್ಲ, ಬ್ಲಡ್ ಥಿನ್ನರ್ ಕೊಟ್ಟಾಗ ಕೆಲವೊಬ್ಬರಿಗೆ ಬಾಯಲ್ಲಿ ಬ್ಲೀಡಿಂಗ್ ಆಗ್ಬೋದು, ಇದನ್ನ ಗಮ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಮತ್ತು ಕೆಥೆಟರ್ ಹೊರಗಡೆ ಬ್ಲಡ್ ಹೋಗಿ ವಾಪಸ್ ಬರೋದ್ರಿಂದ ಕೆಲವೊಂದ್ಸಲ ಇನ್ಫೆಕ್ಷನ್ ಆಗೋ ಚಾನ್ಸ್ ಇರುತ್ತೆ. ಕೆಲವೊಂದ್ಸಲ ಈ ಕೆಥೆಟರ್ಸ್ ಏನು ಹಾಕ್ತೀವಿ ಅದು ಕ್ಲಾಟ್ ಆಗೋ ಚಾನ್ಸ್ ಇರುತ್ತೆ. ಕೆಲವೊಮ್ಮೆ ನಮ್ಮ ರಕ್ತನಾಳಗಳೇ ಬ್ಲಾಕ್ ಆಗುತ್ತೆ, ಅದನ್ನ ನಾವು ಥ್ರೋಂಬೋಸಿಸ್ ಅಂತ ಹೇಳ್ತೀವಿ. ಕೆಲವೊಂದ್ಸಲ ರಕ್ತನಾಳಗಳು ಸಣ್ಣ ಆಗ್ಬೋದು, ಅದನ್ನ ನಾವು ಸ್ಟಿನೋಸಿಸ್ ಅಂತ ಹೇಳ್ತೀವಿ. ಕೆಲವೊಂದ್ಸಲ ಕೈಗೆ ರಕ್ತ ಸಪ್ಲೈ ಕಡಿಮೆ ಆಗಿ ಆ ಜಾಗಕ್ಕೆ ಬ್ಲಡ್ ಸಪ್ಲೈ ಕಡಿಮೆ ಆದಾಗ ಅದನ್ನ ನಾವು ಇಸ್ಕೀಮಿಯಾ ಅಂತ ಹೇಳ್ತೀವಿ. ಕೆಲವೊಂದ್ಸಲ ಇದೇನು ಕನೆಕ್ಷನ್ ಕೊಟ್ಟಿರ್ತೀವಿ ಆರ್ಟ್ರಿ ಮತ್ತು ವೇನ್ ಮಧ್ಯೆ, ಅದರ ಎನ್ಯೂರಿಸಮ್ ಅಂತ ಹೇಳ್ತೀವಿ, ಅದು ಬಲೂನ್ ಥರ ಊದ್ಕೊಳ್ಳೋ ಸಾಧ್ಯತೆ ಕೂಡ ಇರುತ್ತೆ. ಈ ವಿಡಿಯೋ ಎಂಡ್ ಮಾಡ್ಲಿಕ್ಕೆ ಮುಂಚೆ ಒಂದು ವೆರಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್, ಅದೇನಂತ ಹೇಳಿದ್ರೆ ಕಿಡ್ನಿಯ ಕೆಲಸ ಭಾಳಷ್ಟಿರುತ್ತೆ. ಒಂದು ಶರೀರದ ಕಲ್ಮಶಗಳನ್ನ ತೆಗೆದು ನಮಗೆ ಬ್ಲಡ್ಡನ್ನು ಪ್ಯೂರಾಗಿ ಇಟ್ಕೊಳ್ಳುವಂಥ ಕೆಲಸವನ್ನು ಮಾತ್ರ ಈ ಡಯಾಲಿಸಿಸ್ ಮಷೀನು ಇಂದ ಮಾಡಿಸ್ಕೊಬೋದು. ಕಿಡ್ನಿಯ ಬೇರೆ ಕೆಲಸಗಳು ಅಂತ ಹೇಳಿದ್ರೆ ಎಂಡೋಕ್ರೈನ್ ಫಂಕ್ಷನ್ಸ್ ಅಂತ ಹೇಳ್ತೀವಿ, ಅದು ಕೆಲವೊಂದು ಹಾರ್ಮೋನ್ಗಳನ್ನ ಸೆಕ್ರೆಟ್ ಮಾಡ್ತಾ ಇರುತ್ತೆ. ಅಂಥ ಕೆಲಸನೆಲ್ಲ ಕಿಡ್ನಿ ಬಿಟ್ಟು ಈ ಡಯಾಲಿಸಿಸ್ ಮೆಷಿನ್ ಮಾಡಲಿಕ್ಕಾಗೋದಿಲ್ಲ. ಡಯಾಲಿಸಿಸ್ ಮಾಡ್ತಾಯಿದ್ರೂ ನಿಮಗೆ ಕೆಲವೊಂದು ಈ ಹಾರ್ಮೋನಲ್ ಸಪ್ಲಿಮೆಂಟ್ಸ್ನ ಕೊಡಬೇಕಾಗತ್ತೆ. ರಕ್ತ ಉತ್ಪತ್ತಿ ಮಾಡಬೇಕಾಗಿರುವಂಥ ಎರಿಥ್ರೋಪಾಯಿಟಿನ್ನ ಡೆಫಿಷಿಯನ್ಸಿ ಉಂಟಾಗುತ್ತೆ, ಅದನ್ನ ನಾವು ಕೂಡ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಕೆಲವೊಂದು ಸಲ ನಮ್ಮ ಶರೀರಕ್ಕೆ ಏನು ಕಾರ್ಟಿಸಾಲ್ ಬೇಕಾಗುತ್ತೆ, ಅದರ ಡೆಫಿಷಿಯನ್ಸಿ ಆಗುತ್ತೆ, ಅದನ್ನ ಕೂಡ ಸಪ್ಲಿಮೆಂಟ್ ಮಾಡಬೇಕಾಗತ್ತೆ. ಸೊ ಕಿಡ್ನಿ ಡ್ಯಾಮೇಜ್ ಆದಾಗ, ಅಕ್ಯೂಟ್ ಪ್ರಾಬ್ಲಮ್ ಇದ್ದಾಗ ಕೂಡ ಡಯಾಲಿಸಿಸ್ ಮಾಡಬೇಕಾಗತ್ತೆ. ಎಕ್ಸ್ಟ್ರೀಮ್ ಕಂಡೀಷನ್ಸಲ್ಲಿ ಕಿಡ್ನಿ ಫೇಲ್ಯೂರ್ ಆದಾಗ, ಅಂದರೆ ಕ್ರಾನಿಕ್ ರೀನಲ್ ಫೇಲ್ಯೂರ್ ಅಂತ ಹೇಳ್ತೀವಿ, ಸ್ಟೇಜ್ ಫೈವ್ ರೀನಲ್ ಡಿಸೀಸ್ ಅಂತ ಹೇಳ್ತೀವಿ, ಆ ಟೈಮಲ್ಲಿ ಕೂಡ ಡಯಾಲಿಸಿಸ್ ಮಾಡಬೇಕಾಗತ್ತೆ. ಅದರಿಂದ ನೀವು I C U ಅಲ್ಲಿ ಯಾರಾದರೂ ಅಡ್ಮಿಟ್ ಆದಾಗ ಡಯಾಲಿಸಿಸ್ ಬೇಕು ಅಂತ ಹೇಳಿದ್ರೆ ಅದು ಲೈಫ್ ಸೇವಿಂಗ್ ಪ್ರೊಸೀಜರ್ ಆಗಿರುತ್ತೆ. ಅದು ಮಾಡೋದ್ರಿಂದ ಪೇಷಂಟ್ನ ಶರೀರದಲ್ಲಿರುವ ಏನು ಕೆಟ್ಟ ಪದಾರ್ಥಗಳಿರುತ್ತೆ ಅದನ್ನೆಲ್ಲ ಫಿಲ್ಟರ್ ಮಾಡಿ ಹೊರಗಡೆ ತೆಗಿಬೋದು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ, ಮತ್ತು ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಭಾಳಷ್ಟು ಈ ರೀತಿ ಮೆಡಿಕಲ್ ರಿಲೇಟೆಡ್ ವಿಡಿಯೋಕ್ಕಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you very much.